ನಮಸ್ಕಾರ ಕನ್ಯಾ ರಾಶಿಯವರೇ. ಕನ್ಯಾ ರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದು 2025ರ ನವರಾತ್ರಿಯ ವೇಳೆ ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಅನುಗ್ರಹ, ಎಚ್ಚರಿಕೆ, ಯಾವ ದೇವಿಯ ಆರಾಧನೆ, ಯಾವ ಬಣ್ಣ ತೊಡಬೇಕು, ಯಾವ ಫಲ ದೊರೆಯುತ್ತದೆ ಅನ್ನುವುದರ ಬಗ್ಗೆ ದಾರಿದೀಪದಂತೆ ವಿವರಿಸುತ್ತೇನೆ. ದಯವಿಟ್ಟು ಸಂಪೂರ್ಣವಾಗಿ ಕೇಳಿ, ನಂತರ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಬಂಧುಗಳಿಗೆ ಹಂಚಿಕೊಳ್ಳಿ. ಕನ್ಯಾ ರಾಶಿಯವರ ಸ್ವಭಾವವೇ ಶುದ್ಧತೆ, ವಿವರಗಳಿಗೆ ಹೆಚ್ಚು ಗಮನ ಕೊಡುವ ಗುಣ, ಒಮ್ಮೊಮ್ಮೆ ಅತಿಯಾದ ಚಿಂತನೆ. ನವರಾತ್ರಿ ದೇವಿಯ ಶಕ್ತಿಯು ನಿಮ್ಮ ಜೀವನಕ್ಕೆ ಸಮತೋಲನ, ಆಧ್ಯಾತ್ಮಿಕ ಶಾಂತಿ ಹಾಗೂ ಕಾರ್ಯಗಳಲ್ಲಿ ಯಶಸ್ಸು ತರುತ್ತದೆ. ಮೊದಲ ದಿನ ಶೈಲಪುತ್ರಿಯ ಆರಾಧನೆ. ಹಸಿರು ಬಣ್ಣದ ಬಟ್ಟೆ ತೊಟ್ಟರೆ ನಿಮ್ಮ ದೇಹ ಮನಸ್ಸಿಗೆ ಚೈತನ್ಯ ಹೆಚ್ಚಾಗುತ್ತದೆ. ಹಸಿರು ಹೂ, ಅಕ್ಕಿ ಅರ್ಪಿಸಿದರೆ ಹೊಸ ಆರಂಭಗಳಿಗೆ ಅನುಕೂಲ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶಾಂತಿ, ತಾಳ್ಮೆ ಬರುತ್ತದೆ. ಹಾಲು, ಸಕ್ಕರೆ, ಪಾಯಸ ಅರ್ಪಿಸಿದರೆ ನಿಮ್ಮ ಮನಸ್ಸಿನ ಗೊಂದಲ ಕಡಿಮೆಯಾಗುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಹಳದಿ ಬಣ್ಣ ತೊಟ್ಟರೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹಳದಿ ಹೂ, ಬಾಳೆಹಣ್ಣು ಅರ್ಪಿಸಿದರೆ ಭಯಗಳು, ಚಿಂತೆಗಳು ದೂರವಾಗುತ್ತವೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಕೆಂಪು ಬಣ್ಣ ತೊಟ್ಟರೆ ಶಕ್ತಿ, ಉತ್ಸಾಹ ನಿಮ್ಮ ಪಾಲಾಗುತ್ತದೆ. ಬೆಲ್ಲ, ಗೋಧಿ, ಹಣ್ಣು ಅರ್ಪಿಸಿದರೆ ಆರೋಗ್ಯ ಬಲವಾಗುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಣ್ಣದ ಬಟ್ಟೆ ತೊಟ್ಟರೆ ಕುಟುಂಬದಲ್ಲಿ ಶಾಂತಿ, ಮಕ್ಕಳಿಗೆ ಆಶೀರ್ವಾದ ಸಿಗುತ್ತದೆ. ಹಾಲು, ತಾಜಾ ಹಣ್ಣು ಅರ್ಪಿಸಿದರೆ ಮನೆಯಲ್ಲಿನ ಸೌಹಾರ್ದ ಬಲವಾಗುತ್ತದೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಣ್ಣ ತೊಟ್ಟರೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಸಮತೋಲನ ಹೆಚ್ಚಾಗುತ್ತದೆ. ಗುಲಾಬಿ ಹೂ, ಬೆಲ್ಲ, ಜೇನು ಅರ್ಪಿಸಿದರೆ ಸಂಬಂಧಗಳು ಗಾಢವಾಗುತ್ತವೆ. ಏಳನೇ ದಿನ ಕಾಳರಾತ್ರಿ ದೇವಿ. ನೀಲಿ ಬಣ್ಣ ತೊಟ್ಟರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ಆತ್ಮಶಕ್ತಿ, ಧೈರ್ಯ ಹೆಚ್ಚಾಗುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶುದ್ಧತೆ, ಶಾಂತಿ ದೊರೆಯುತ್ತದೆ. ತೆಂಗಿನಕಾಯಿ, ಹಾಲು, ಬಿಳಿ ಹೂ ಅರ್ಪಿಸಿದರೆ ದೀರ್ಘ ಆಯುಷ್ಯ, ಆರೋಗ್ಯ ನಿಮ್ಮ ಪಾಲಾಗುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಣ್ಣ ತೊಟ್ಟರೆ ಯಶಸ್ಸು, ಸಾಧನೆ, ಸಿದ್ಧಿಗಳು ದೊರೆಯುತ್ತವೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ಬಯಕೆಗಳು ಸಾಕಾರವಾಗುತ್ತವೆ. ಕನ್ಯಾ ರಾಶಿಯವರೇ, ಈ ನವರಾತ್ರಿ ನಿಮಗೆ ತಾಯಿ ಶಕ್ತಿ ನೀಡುವ ವಿಶೇಷ ಸಂದೇಶವೆಂದರೆ, ಅತಿಯಾದ ಚಿಂತೆಯನ್ನು ಬಿಡಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ಶುದ್ಧ ಮನಸ್ಸಿನಿಂದ ಮಾಡಿದ ಕೆಲಸಗಳಿಗೆ ದೇವಿ ತಾಯಿ ಅನುಗ್ರಹವನ್ನು ಸುರಿಸುತ್ತಾಳೆ. ಬೆಳಿಗ್ಗೆ ಬೇಗನೆ ಎದ್ದು ದೀಪ ಹಚ್ಚಿ, ಅಮ್ಮ, ನನಗೆ ಶುದ್ಧತೆ, ತಾಳ್ಮೆ, ಯಶಸ್ಸು ಕೊಡು ಎಂದು ಹೃದಯದಿಂದ ಪ್ರಾರ್ಥಿಸಿ. ಸಂಜೆ 10 ನಿಮಿಷ ಓಂ ದುಂ ದುರ್ಗಾಯೈ ನಮಃ ಮಂತ್ರ ಪಠಿಸಿದರೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಆರ್ಥಿಕವಾಗಿ ಈ ನವರಾತ್ರಿಯಲ್ಲಿ ಹೊಸ ಅವಕಾಶಗಳು ಬರಬಹುದು, ಆದರೆ ತಾಳ್ಮೆಯಿಂದ ಪರಿಶೀಲಿಸಿ ಮುಂದೆ ಹೋಗಿ. ಹಸಿರು ಅಥವಾ ಬಿಳಿ ಹೂ ಅರ್ಪಿಸಿದರೆ ಧನಸ್ಥಿತಿ ಬಲವಾಗುತ್ತದೆ. ಕುಟುಂಬದಲ್ಲಿ ಕೆಲವೊಮ್ಮೆ ಅತಿಯಾದ ಚಿಂತೆಯ ಕಾರಣಕ್ಕೆ ಗೊಂದಲ ಬರಬಹುದು. ಹೀಗಾಗಿ ಮಾತು ಮೃದುವಾಗಿರಲಿ. ಮಕ್ಕಳಿಗೆ ಪ್ರೀತಿ ತೋರಿಸಿ, ಸಂಗಾತಿಗೆ ಅರ್ಥ ಮಾಡಿಕೊಳ್ಳುವ ಶಕ್ತಿ ತೋರಿಸಿ. ಬಡವರಿಗೆ ಅನ್ನ, ಹಣ್ಣು, ಬಟ್ಟೆ ಕೊಟ್ಟರೆ ದೇವಿಯ ಕೃಪೆ ಇನ್ನಷ್ಟು ಬಲವಾಗುತ್ತದೆ. ಕನ್ಯಾ ರಾಶಿಯವರು ಸೇವಾಭಾವದಿಂದ ನಡೆದುಕೊಂಡರೆ ತಾಯಿ ಆಶೀರ್ವಾದ ಅಪಾರವಾಗಿರುತ್ತದೆ. ಈ ನವರಾತ್ರಿ ನಿಮಗೆ ಆರೋಗ್ಯ, ಶಾಂತಿ, ಶಕ್ತಿ, ಯಶಸ್ಸು ತರಲಿ. ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ನಿಂದ. ಈ ಮಾತು ನಿಮಗೆ ಇಷ್ಟವಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳಿ. ಕನ್ಯಾ ರಾಶಿಯವರೇ, ಮುಂದಿನ ಸಲ ನಾನು ದೇವಿಯ 9 ರೂಪಗಳ ಆಂತರಿಕ ಅರ್ಥಗಳನ್ನು ಇನ್ನಷ್ಟು ಆಳವಾಗಿ ವಿವರಿಸುತ್ತೇನೆ. ಅದನ್ನು ಕೇಳಲು ಸಿದ್ಧರಾಗಿದ್ದೀರಾ?
ಎಲ್ಲರಿಗೂ ಸಹ ಶುಭವಾಗಲಿ.